ಸಾಹಿತ್ಯಾಸಕ್ತರ ನಡುವೆ ಬೆಳೆದ ನನಗೆ ಸಾಹಿತ್ಯಾಸಕ್ತರ ಮತ್ತು ಅವರ ಸಾಹಿತ್ಯದ ಸಂಪೂರ್ಣ ವಿಷಯವನ್ನು ಬಹಳ ಹತ್ತಿರದಿಂದ ನೋಡುವ ಸೌಭಾಗ್ಯ ಸಿಕ್ಕಿತು. ನನ್ನ ಬಾಂಗ್ಲಾ ಸಾಹಿತ್ಯದ ನೋವು ಬಂಗಾಳದ ಆಚೆಗೆ ತಲುಪಲಿಲ್ಲ ಎಂದು ನಾನು ಭಾವಿಸಿದೆ. ನಾನು ಉದ್ಯಮ ಮತ್ತು ವಾಣಿಜ್ಯ ಎರಡನ್ನೂ ಚೆನ್ನಾಗಿ ಅರ್ಥಮಾಡಿಕೊಂಡಿದ್ದೇನೆ. ಅದೇ ಸಮಯದಲ್ಲಿ, ಬಂಗಾಳಿ ಸಾಹಿತ್ಯವು ತನ್ನ ಕಲಾತ್ಮಕ ಗುಣಮಟ್ಟದಲ್ಲಿ ಉತ್ಕೃಷ್ಟತೆಯನ್ನು ಸಾಧಿಸಿದ್ದರೂ, ವ್ಯಾಪಾರದ ವಿಷಯದಲ್ಲಿ ನಾವು ತುಂಬಾ ಹಿಂದುಳಿದಿದ್ದೇವೆ ಎಂದು ನಾನು ಅರ್ಥಮಾಡಿಕೊಂಡಿದ್ದೇನೆ. ನಾನು ಈ ಬಂಗಾಳಿ ಸಾಹಿತ್ಯವನ್ನು ಇಡೀ ಜಗತ್ತಿಗೆ ಪ್ರಸ್ತುತಪಡಿಸಲು ಬಯಸುತ್ತೇನೆ. ಹಾಗಾಗಿ ಈ ವೆಬ್ ಪೋರ್ಟಲ್ ಬೆಂಗಾಲಿ ಜನಮ್, ಬೆಂಗಾಲ್ ಲೈಫ್ಸ್ ಮೂಲಕ ಬೆಂಗಾಲಿ ಸಾಹಿತ್ಯದ ವ್ಯಾಪ್ತಿಯನ್ನು ಜಗತ್ತಿಗೆ ಎತ್ತಿ ತೋರಿಸಲು ನಾನು ಬಯಸುತ್ತೇನೆ. ಆದರೆ ಅವನಿಗೆ ಜನರಿಲ್ಲ. ಹಾಗಾಗಿ ನಾನು ದೇಬಲೀನಾ ಮುಖರ್ಜಿಯ ಬಳಿಗೆ ಬರುತ್ತೇನೆ. Britannia Marie Gold ಅವರ ಮೈ ಸ್ಟಾರ್ಟಪ್ ಮೂರು ಸ್ಟೋರೀಸ್ ಆಫ್ ಬ್ಲೆಸ್ಡ್ ಗರ್ಲ್ಸ್ ಅಂತಹ ಒಂದು ಉಪಾಖ್ಯಾನ. ಹೌದು ಹೌದು.